ಅಷ್ಟು ದೊಡ್ಡ ಅನುಭವ ಇಲ್ಲ. ಪ್ರಾರಂಭದಲ್ಲಿ ನನಗೆ ಫ್ಲೈಟ್ ಓಡಿಸ್ಬೇಕು ಅಂತ ತುಂಬ ಆಸೆ ಇತ್ತು. ಅದಕ್ಕೆ ಏರೋ ಮಾಡ್ಲಿಂಗ್ ಅಂತಂತ ಹೇಳ್ಬಿಟ್ಟು ಇಂಡಿಯಾ ಹಾಬಿ ಸೆಂಟ್ರಲ್ಲಿ ಹೋಗಿ ಟ್ರೈನಿಂಗ್ ತಗೊಳ್ತೇವೆ. ಫ್ಲೈಟ್ ಓಡ್ಸೋಕ್ಕೆಲ್ಲ ಫ್ಲೈಟ್ನ ಹೇಗೆ ತಯಾರು ಮಾಡೋದು ಅಂತ ಬಾಲ್ಸಾ ವುಡ್ನಲ್ಲಿ ಅದನ್ನು ನಾನು ಕೂಡಿಸಿ ಜೋಡಿಸ್ಕೊಂಡ್ಬಿಟ್ಟು, ಅದು ಪೆಟ್ರೋಲ್ ಇಂಜಿನ್ ಇರೋದು, ಸ್ಟಾರ್ಟ್ ಮಾಡಿಬಿಟ್ಟು ಅದನ್ನ ಹಾರಕ್ಕೆ ಬಿಡಬೇಕು ಕೈನಲ್ಲಿ ರಿಮೋಟ್ ಕಂಟ್ರೋಲ್ ಇಟ್ಕೊಂಡು.
ಹಾಂ. ಹ್ಞೂ.
ದಿನೇಶ್ ದಮೀಜಾ ಅಂತ ನಮಗೆ ಸೀನಿಯರ್ ಅಯ್ಯಪ್ಪ ಹೇಳ್ಕೊಡೋರು, ಹೀಗೆ ಹೀಗೆ ಮಾಡಬೇಕು, ಹಿಂಗೆ ಮಾಡಬೇಕು, ಅದು ಇಳಿಬೇಕು ಅಂದರೆ ಆ ವಿಂಗ್ ಗ್ಲೈಡ್ ಆಗುವಾಗ ಹಿಂಗೆ ಇಳೀತದೆ, ಒಂದೇ ಸರಿ ಹಿಂಗೆ ಕಟ್ ಮಾಡೋದು, ಒಂದೇ ಸರಿ ಮುಕ್ಕರ್ಸ್ಕೋತೈತೆ ಫ್ಲೈಟು, ಸ್ಲೋವಾಗಿ ಇಳಿಬೇಕು, ಬ್ಯಾಕ್ ವೀಲ್ ಫಸ್ಟ್ ಇಳಿಬಿಟ್ಟು ಆಮೇಲೆ ಫ್ರಂಟ್ ವೀಲ್ ಇಳಿಬೇಕು ಲ್ಯಾಂಡಿಂಗಲ್ಲಿ, ಎಲ್ಲ ಹೇಳ್ಕೊಡೋರು.
ಹ್ಞೂ.
ಸೊ ನಾನಷ್ಟು ನಿಪುಣನಲ್ಲದೇ ಇದ್ದರೂ ಕೂಡ ಸಮ್ವೇರ್ ಎಲ್ಲ ಒಂದು ಕಡೆ ಕೆಟ್ಟ ವಿಧಿನ ನಮ್ಮ ಮತಿಯಿಂದ ನಾವು ಗೆಲ್ಬೋದು. ಬಹುಶಃ ಚೆಕಪ್ ಮಾಡಿರ್ತಾರೆ, ದೊಡ್ಡ ಇನ್ಸ್ಟಿಟ್ಯೂಷನ್ ಏರ್ ಇಂಡಿಯಾ ಸಾಮಾನ್ಯ ವಿಷಯ ಅಲ್ಲ ಅದು.
ಹ್ಞೂ. ಹೌದು ಹೌದು, ರತನ್ ಟಾಟಾ ಅಂತ ಅವ್ರ ಸಂಸ್ಥೆ ಅಂದರೆ.
ಹೌದು ಹೌದು, ಪಾಪ ಎಲ್ಲ ಒಂದು ಕಡೆ ಎಲ್ಲ ಒಂದು ಕಡೆ ಎಲ್ಲ ಒಂದು ಕಡೆ ತುಂಬಾ ನಾವು ಎಚ್ಚರಿಕೆ ವಹಿಸ್ಬೇಕಾಗತ್ತೆ. ಯಾಕಂದರೆ ಅಮೂಲ್ಯವಾದ ಪ್ರಾಣಿಗಳಲ್ಲಿ ಕೂತಿರ್ತವೆ. ಭಾರತ ದೇಶದ್ದು ಅಂತಲ್ಲ, ವಿದೇಶದ್ದು ಅಂತಲ್ಲ, ಎಲ್ಲರೂ ಒಂದೇ ಜೀವ ಇರುವಂಥದ್ದು, ಎಲ್ಲರಲ್ಲೂ ಒಂದೇ ಪ್ರಾಣ ಅದು. ಅದಕ್ಕೆ ನಾನು ಲಂಡನ್ನವರು ಇದು ಅಂತ ಗುರ್ತಿಸೋಕೆ ಮಾತ್ರ ನಮ್ಮ ಬೇರೆ ಬೇರೆ ಕಡೆ ನಾವು ಹುಟ್ಟಿರ್ತೀವಿ, ಇರೋದಷ್ಟೇ ಜೀವ. ಆ ಜೀವಕ್ಕೆ ತುಂಬ ಬೆಲೆ ಇದೆ ಅಂತ ಹೇಳಿ ತಿಳ್ಕೊಂಡು ಇನ್ನು ಮುಂದೆ ಆದರೂ ಹತ್ತು ಸರಿ ಚಿಕ್ಕ ಡೌಟ್ ಬಂದರೂ ಕೂಡ ಫ್ಲೈಟ್ನ ಸೈಡಿಗೆ ಕಟ್ಬಿಟ್ಟು ಬೇರೆ ಫ್ಲೈಟ್ ಕೊಡ್ರಿ, ಫಂಡ್ ಮಾಡಿಬಿಡ್ರಿ, ರೀಫಂಡ್ ಮಾಡಿಬಿಡ್ರಿ.
ಹ್ಞೂ.
ಈಗ ವಾಪಸ್ಸು ಪ್ರಾಣನ ರೀಫಂಡ್ ಮಾಡೋಕ್ಕಾಗತ್ತೆ ನೀವು? ಅಷ್ಟೇ. ಅದೇ ಎಲ್ಲರೂ ಅದನ್ನೇ ಹೇಳ್ತಾ ಇದ್ವಿ, ಹತ್ತು ಲಕ್ಷನೋ ಇಪ್ಪತ್ತು ಲಕ್ಷನೋ ಇಪ್ಪತ್ತೈದು ಲಕ್ಷನೋ ಆಗೋಯ್ತು.
ಆಗಕ್ಕೆ ಪರಿಹಾರ ಕೊಡೋಕೆ ಮುಂಚೆ ಮುಂಜಾಗ್ರತೆ ವಹಿಸಿ.
ಹಾಂ ಹೌದು ಹೌದು, ಅದಕ್ಕೋಸ್ಕರ ಅದು ಮಾಡಿರಿ. ಅದನ್ನೂ ಮೀರಿ ಆಗ್ತಕ್ಕಂಥದ್ದು ಅದು ಹಾಂ ವಿಧಿ ವಿಲಾಸ. ಅದು ನಾವು ಅದ್ರ ಬಗ್ಗೆ ದೊಡ್ಡದಾಗಿ ನಾವೇನು ಹೇಳುವಂಥದ್ದಿಲ್ಲ. ಅದು ದೊಡ್ಡ ಸಂಸ್ಥೆ, ಅವ್ರಿಗೆ ನಾವು ಹೇಳ್ಕೊಡುವಂಥದ್ದು ಏನೇನೂ ಇಲ್ಲ. ಯಾಕಂದರೆ ರತನ್ ಟಾಟಾ ಅವರು ಹಬ್ಬ ಅವ್ರು ಯಾವುದೋ ಒಂದು ಇದ್ರಲ್ಲಿ ನಾನು ಶಾರ್ಟ್ಸಲ್ಲಿ ನೋಡಿದಾಗ ಶ್ರೀಮಂತರು ಎಷ್ಟು ಕೋಟಿಗಳು ಖರ್ಚು ಮಾಡಿ ಮದುವೆ ಮಾಡ್ತಾರೆ ಅಂತ ಕೇವಲ ಒಂದು ಸಣ್ಣ ರೂಮ್ನಲ್ಲಿ ಒಂದು ಸಿಂಪಲ್ ಆಗಿ ತನ್ನ ಸ್ವಂತದವ್ರ ಮದುವೆನ ಅಲ್ಲೇ ಮಾಡಿಸಿದ್ದಾರೆ ಟಾಟಾ ಅವರು. ಸೊ ಹಾಗಾಗಿ ಎಲ್ಲೋ ಒಂದು ಕಡೆ ಸಂಸ್ಥೆನ ನಾವು ಅನ್ನೋದ್ರ ಬದಲು ಅಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಸ್ವಲ್ಪ ಯೋಚನೆ ಮಾಡಿ ಸಂಸ್ಥೆಗೆ ಕೆಟ್ಟ ಹೆಸರು ಬರ್ದಿರ. ಆಮೇಲೆ ಚೆಕ್ ಮಾಡುವಾಗ ಈ ಇನ್ನೂರ ನಲ್ವತ್ತು ಪ್ರಾಣಗಳು ಪ್ರತಿ ಪ್ರಯಾಣದಲ್ಲೂ ಹೋಗ್ತಾ ಇರುತ್ತೆ. ಅದು ಹೆಸರುವಾಸಿಯಾದ ಪ್ರಾಣ ಇರಲಿ ಯಾವುದೇ ಇರಲಿ, ಪ್ರಾಣ ಪ್ರಾಣನೇ.
ಹ್ಞೂ. ಪ್ರತಿ ಟ್ರಿಪ್ಪಲ್ಲೂ ಎಚ್ಚರಿಕೆ ವಹಿಸ್ಬೇಕು.
ಹೌದು, ತುಂಬ ಎಚ್ಚರಿಕೆ ವಹಿಸ್ಬೇಕು ಅನ್ನೋದು ಭಾರಿ ಮುಖ್ಯ.
ಹ್ಞೂ.
ಹೌದು ಹೌದು,
ಈಗ ಪರಿಹಾರ ಘೋಷಣೆ ಮಾಡಿದ್ದಾರೆ ಸರ್ ಅವ್ರಿಗೆಲ್ಲ.
ಎಲ್ಲ ತುಂಬ ದೊಡ್ಡತನ ಅದು, ಯಾರೂ ಮಾಡೋಕ್ಕಾಗಲ್ಲ. ಬಹುಶಃ ಹೇಳ್ತಾ ಇದ್ದೀನಲ್ಲ, ವರ್ಲ್ಡಲ್ಲಿ ಎಲ್ಲೋ ಒಂದು ಕಡೆ ನಾವು ಇಂಡಿಯಾ ಹೀಗಿದೆ ಹಾಗಿದೆ ಅಂತ ಹೇಳ್ಕೊಡೋ ದಿನ ಹೊರಟೋಗಿ ಇವತ್ತು ಕೋಟ್ಯಾಂತರ ರೂಪಾಯಿ ನಾವೇ ಕೂಡ ಜನಗಳಿಗೆ ಕೊಡ್ತೀವಿ ಅನ್ನುವಂಥ ಆ ದಿನ ಬಂದಿದೆಯಲ್ಲ, ಅದು ಸಂತೋಷ. ಆದರೆ ದುರ್ಘಟನೆಗೆ ನಾವು ಕೊಡಬಾರ್ದು, ಇಂಥ ಕೆಟ್ಟ ಪರಿಸ್ಥಿತಿಗೆ ಬಂದು ನಾವು ಕೊಡುವಂಥ ಪರಿಸ್ಥಿತಿ ಆಗಬಾರ್ದು ನಿಜವಾಗ್ಲೂ.
ಹ್ಞೂ.
ಇನ್ನು ಭವಿಷ್ಯದಲ್ಲಿ ಇದೆಲ್ಲ ಸರಿ ಹೋಗಲಿ ಅನ್ನುವಂಥದ್ದೇ ನನ್ನ ಅಭಿಲಾಷೆ. ಆಮೇಲೆ.